ನಮಸ್ತೆ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನವರಾತ್ರಿನಲ್ಲಿ ಏನ್ ಮಾಡ್ಬೇಕು, ಸರಳವಾಗಿ ನೀವು ಮಾಡ್ಬೇಕಾಗಿರೋದು, ಅಥವಾ ಏನೋ ನಮಗೆ ಮಂತ್ರಗಳು ಬರ್ತಾ ಇಲ್ಲ, ಯಾವ ಪೂಜೆನೂ ನಾವು ಮಾಡಕ್ ಆಗ್ತಾ ಇಲ್ಲ, ಸಮಯದ ಅಭಾವ ಇರ್ಬೋದು, ಒಂದು ಕೆಲಸಗಳ ಒತ್ತಡ ಇರ್ಬೋದು, ಮನೆ ತುಂಬಾ ಬಂಧು ಬಳಗದವರು ಅಥವಾ ಮನೇಲಿ ಎಲ್ಲರೂ ಸದಸ್ಯರು ತುಂಬಾ ಇರೋದ್ರಿಂದ, ಅಥವಾ ನಮ್ಗೆ ಅದ್ರ ವಿಚಾರನೇ ಗೊತ್ತಿಲ್ಲ ಅನ್ನೋರು, ಅಥವಾ ಮಾಡ್ಬೇಕು ಅದಂದ್ರೆ ಮಾಡಕ್ ಆಗ್ತಾ ಇಲ್ಲ, ಯಾವುದೋ ಒಂದು ಸಮಸ್ಯೆಗಳು ಬರ್ತಾ ಇದೆ ಅಂತನ್ನೋರು, ಅಥವಾ ಮನೆಯಲ್ಲಿ ಅನುಕೂಲಗಳಿಲ್ಲ ಅನ್ನೋರೆಲ್ಲರೂ ಸಹ ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಳಿ. ತುಂಬಾ ಗಾಡಿ ಗಾಡಿ ಮಾಡ್ಕೊಳ್ಬೇಡಿ. ನೋಡಿ, ಯಾವ ಒಂದು ನೈವೇದ್ಯ ಮಾಡ್ಬೇಕು, ಯಾವ ಸೀರೆ ಉಟ್ಕೊಳ್ಬೇಕು, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಯಾವ ಮಂತ್ರ ಹೇಳ್ಬೇಕು, ಏನ್ ಮಾಡ್ಬೇಕು, ಇದೆಲ್ಲ ಗೊಂದಲ ಬೇಡ. ಇವಾಗ ಹೇಳೋ ಅಂಥದ್ದನ್ನ ತುಂಬಾ ಸರಳವಾಗಿ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಅದು ಒಂದು 10 ನಿಮಿಷದ ಕೆಲಸ ಅಷ್ಟೇ. ಬಿಡುವಿದ್ದವರು, ಸಮಯ ಇದ್ದವರು, ನಾವು ಮಾಡ್ಬೇಕು ಅನ್ನೋರು ನಿಮ್ಮ ಪದ್ಧತಿ ಪ್ರಕಾರ, ನಿಮ್ಮ ಇಷ್ಟದ ಪ್ರಕಾರ, ನಿಮ್ಮ ಒಂದು ಶ್ರದ್ಧೆ ಪ್ರಕಾರ, ಭಕ್ತಿ ಪ್ರಕಾರ ಎಷ್ಟು ಬೇಕಾದ್ರೂ ಮಾಡಿ. ಆದ್ರೆ ಮಾಡ್ಬೇಕಾಗಿರೋದು ಇಷ್ಟೇ. ತುಂಬಾ ಒಳ್ಳೆ ವಿಚಾರ. ಇದನ್ನ ಕೇಳಿಸ್ಕೊಳ್ಳಿ, ಇದನ್ನ ಬರ್ದಿಟ್ಕೊಳ್ಳಿ, ಈ ಮಂತ್ರವನ್ನ ಬರ್ದಿಟ್ಕೊಳ್ಳಿ, ಇದನ್ನ ಹೇಳ್ಕೊಳ್ಳಿ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈ ಅಮ್ಮನವ್ರಿಗೆ ಏನು ವಿಶೇಷವಾಗಿ ಅರ್ಪಣೆ ಮಾಡ್ಬೇಕು ಅಂತಂದ್ರೆ ಕೆಂಪು ಹೂಗಳು, ಕಮಲದ ಹೂಗಳು, ಗುಲಾಬಿ ಹೂಗಳು, ಮಲ್ಲಿಗೆ ಹೂ, ಹಾಗೆ ಸಂಪಿಗೆ ಹೂಗಳಿಂದ ಅಲಂಕಾರ ಮಾಡೋದು ಅಥವಾ ಅರ್ಚನೆಯನ್ನು ಮಾಡೋದು, ಅಥವಾ ಕುಬೇರ ಕುಂಕುಮದಿಂದ ಅಥವಾ ಕೆಂಪು ಕುಂಕುಮದಿಂದ ಅರ್ಚನೆಯನ್ನು ಮಾಡ್ತಕ್ಕಂಥದ್ದು, ಅಥವಾ ಬೆಳ್ಳಿಯ ನಾಣ್ಯಗಳಿಂದ, ಬೆಳ್ಳಿಯ ಪುಷ್ಪಗಳಿಂದ ಅರ್ಚನೆಯನ್ನ ಮಾಡ್ತಕ್ಕಂಥದ್ದು. ನಿಮಗೆ ಯಾವ್ದು ಅನುಕೂಲಕ್ಕೆ ಸಿಗುತ್ತೋ ಪ್ರತಿದಿನ ಒಂದೊಂದರಿಂದ ನೀವು ಮಾಡ್ಕೊಳ್ಬೋದು, ಅಥವಾ ಒಂದನ್ನೇ ಇಟ್ಕೊಂಡು ಮಾಡಬಹುದು. ನೈವೇದ್ಯ ಅಂತ ಬಂದಾಗ ಆ ಲಲಿತಾ ಪರಮೇಶ್ವರಿಗೆ, ದುರ್ಗಾ ಪರಮೇಶ್ವರಿಗೆ ತುಂಬಾ ಇಷ್ಟವಾಗ್ತಕ್ಕಂಥದ್ದು ಕೋಸಂಬರಿ ಮತ್ತು ಪಾನಕ, ಅಥವಾ ಹಣ್ಣುಗಳನ್ನ ನೈವೇದ್ಯ ಮಾಡ್ಬೋದು. ಮೊಸರು ಸಕ್ಕರೆ ನೈವೇದ್ಯ ಮಾಡ್ಬೋದು. ಇನ್ನು ದುಷ್ಟ ಶಕ್ತಿಗಳ ಬಾಧೆ ಇದೆ, ಕೆಟ್ಟ ಒಂದು ಶಕ್ತಿಗಳ ಶತ್ರುಗಳು ಅಂತಂದ್ರೆ ಪುಳಿಯೋಗರೆಯನ್ನ ಮಾಡಿ. ಇಂಥದನ್ನ ನೀವು ಯಾವ್ದಾದ್ರು ಒಂದನ್ನ ಮಾಡಿದ್ರು ಸಹ ಶತ್ರು ನಾಶ ಆಗುತ್ತೆ. ಅಂದ್ರೆ ಒಂದೊಂದು ದಿನ ಯಾವ ಯಾವ ಬೇಕು, ಯಾವ ಸಮಸ್ಯೆ ಇದೆ ಅಂತ ನೋಡ್ಕೊಂಡು ನೀವು ಅದನ್ನ ಒಂದು ನೈವೇದ್ಯ ಮಾಡ್ಕೊಳ್ಬೋದು, ನಿಮ್ಗೆ ಇಷ್ಟ ಇದೆ. ಇಲ್ಲಾಂದ್ರೆ ಸರಳವಾಗಿ ಹಣ್ಣುಗಳು, ದಾಳಿಂಬೆ ಹಣ್ಣು ಮುಖ್ಯವಾಗಿ ಕೊಡಿ, ಕಮಲದ ಹೂವನ್ನ ಅಮ್ಮನವ್ರಿಗೆ ಒಂದಾದ್ರೂ ಅರ್ಪಿಸಿ, ಇಲ್ಲ ಮಲ್ಲಿಗೆ ಹೂವಿನಿಂದ ಅಥವಾ ಕಣಗಳೆ ಹೂವಿನಿಂದ ನೀವು ನವರಾತ್ರಿಗಳಲ್ಲಿ ಅರ್ಚನೆ ಮಾಡಿದ್ದೆ ಆದ್ರೆ ಶತ್ರು ನಾಶ ಆಗುತ್ತೆ. ಮಲ್ಲಿಗೆ ಹೂವಿನಿಂದ ಮಾಡಿದ್ರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ತಾವರೆ ಹೂವಿನಿಂದ ಮಾಡಿದ್ರೆ ಎಲ್ಲ ಕಲ್ಮಶಗಳು, ಪಾಪಗಳು, ದುಷ್ಕೃತ್ಯಗಳು, ದುಷ್ಟರೆಲ್ಲ ದೂರ ಆಗ್ಬಿಡ್ತಾರೆ. ಈ ತರದ್ ನಿಮ್ಗೆ ಯಾವ್ದು ಅನ್ಸುತ್ತು. ಆಮೇಲೆ ಇನ್ನು ಮಂದಾರ ಪುಷ್ಪಗಳು, ಕೆಂಪು ಗುಲಾಬಿಗಳು, ಕೆಂಪು ಮಂದಾರ ಪುಷ್ಪಗಳು, ಸಂಪಿಗೆ ಹೂವು ಅಮ್ಮನವ್ರಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿರ್ತಕ್ಕಂಥದ್ದು. ದಾಂಪತ್ಯ ಚೆನ್ನಾಗಾಗುತ್ತೆ, ಆಮೇಲೆ ಸಂತಾನ ಭಾಗ್ಯ ಸಿಗುತ್ತೆ, ಮದುವೆ ಯೋಗ ಬರುತ್ತೆ.
ಅಮ್ಮನವರ ಪೂರ್ಣ ಆಶೀರ್ವಾದ ಸಿಗುತ್ತೆ. ಇದೆಲ್ಲವನ್ನ ನಿಮಗೆ ನೋಡ್ಕೊಂಡು ಅನುಕೂಲ ತಗೊಂಡು ನೀವು ನೋಡ್ಕೊಂಡು ಮಾಡ್ಕೊಂಡು ಯಾವ ಒಂದು ಸಮಸ್ಯೆ ಇದೆ ಅದನ್ನು ಮಾಡ್ಕೊಳ್ಳಿ. ಇಲ್ಲ ನಾವು ಏನೂ ಮಾಡಲ್ಲಪ್ಪ, ಇದೆಲ್ಲ ನಮಗೆ ಆಗ್ ಬರೋದಿಲ್ಲ ಅಂತಂದ್ರೆ ಮನೆಯಲ್ಲಿ ಯಾವ ಹೂ ತಂದಿರ್ತಾರೋ ಅದನ್ನ ಇಟ್ಟು ಪೂಜೆ ಮಾಡಿ. ಬಿಲ್ವ ಪತ್ರೆಗಳಿಂದ ಮಾಡೋದು ಲಲಿತಾ ಸಹಸ್ರನಾಮದಲ್ಲೇ ಬಂದಿದೆ. ಯಾರು ಬಿಲ್ವ ಪತ್ರೆಗಳಿಂದ ಅರ್ಚನೆ ಮಾಡ್ತಾರೋ, ತುಳಸಿ ಹೂಗಳಿಂದ ಅರ್ಚನೆ ಮಾಡ್ತಾರೋ, ಕಮಲದ ಹೂಗಳಿಂದ ಅರ್ಚನೆ ಮಾಡ್ತಾರೋ ಅವರೆಲ್ಲಾ ತೊಂದರೆಗಳು ನಿವಾರಣೆ ಆಗ್ಬಿಡುತ್ತೆ. ಅದ್ರಲ್ಲೂ ನವರಾತ್ರಿಗಳಲ್ಲಿ ರಾತ್ರಿ ಸಮಯದಲ್ಲಿ ಇದನ್ನು ಮಾಡ್ಕೊಳ್ಳೋದ್ರಿಂದ ವಿಶೇಷವಾದ ಫಲ ಸಿಗುತ್ತೆ. ಇದನ್ನು ಪರ್ವದಿನಗಳು ಅಂತ ಹೇಳ್ತೀವಿ. ಸಾಕ್ಷಾತ್ ಆ ದುರ್ಗಾ ಪರಮೇಶ್ವರಿ ಮಹಿಷಾಸುರನಂತ, ಶುಂಭ ನಿಶುಂಭರಂತ, ರಕ್ತ ಬೀಜಾಸುರನಂತ ರಾಕ್ಷಸನ ಸಂಹಾರ ಮಾಡೋದಕ್ಕೆ ಈ ಒಂದು ಭೂಮಿ ಮೇಲೆ ಅವತಾರ ತಳ್ಕೊಂಡು ಬಂದಿರ್ತಕ್ಕಂಥದ್ದು, ಅಂದ್ರೆ ಆವಿರ್ಭವಿಸಿರ್ತಕ್ಕಂಥದ್ದು. ಹಾಗೆ ನಮ್ಮ ಸುತ್ತಮುತ್ತ ನಮ್ಮ ಮನೆಯಲ್ಲಿ ಅಥವಾ ನಮಗೆ ತೊಂದರೆಗಳಿದ್ದಾಗ ಆ ಪರಮೇಶ್ವರನ ಕರೆದು ಅದನ್ನೆಲ್ಲವನ್ನ ಸರಿ ಮಾಡ್ಕೊಳ್ಬೇಕು. ಅಂತ ಶಕ್ತಿಯುತವಾದ ರಾತ್ರಿಗಳಂತ. ಇನ್ನು ಮಂತ್ರ ಅಂತಂದ್ರೆ ಶ್ರೀ ಮಾತ್ರೇ ನಮಃ, ಶ್ರೀ ಮಾತ್ರೇ ನಮಃ ಅಂತ ಸರಳವಾಗಿ ಹೇಳ್ಕೊಳ್ಬಹುದು. ನಮಗ್ ಬೇಕಾಗಿರೋದು ಶಾಂತಿ, ತುಷ್ಟಿ, ಪುಷ್ಟಿ, ಐಶ್ವರ್ಯ, ಹಾಗೆ ಆರೋಗ್ಯ. ಇದಿಷ್ಟನ್ನು ಅಮ್ಮ ಕೊಡ್ತಾರೆ. ಸರಳವಾಗಿ ನಾವು ಯಾವಾಗ ಅಮ್ಮ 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 ಅಂತ ಭಕ್ತಿಯಿಂದ ಕರಿತೀವೋ, ಶ್ರೀ ಮಾತ್ರೇ ನಮಃ ಅಂತ ಹೇಳ್ತೀವೋ, ಅಮ್ಮ ಬರ್ತಾರೆ. ಇನ್ನು ದುಃಖಗಳನ್ನ, ದುರಿತಗಳನ್ನ, ದುಷ್ಟತನವನ್ನ, ದುರಾಚಾರಗಳನ್ನ, ದುರ್ಗತಿಗಳನ್ನ ಎಲ್ಲವನ್ನ ನಾಶ ಮಾಡ್ಬೇಕು, ಸಂಹಾರ ಆಗ್ಬಿಡ್ಬೇಕು. ಇನ್ನು ನಾವು ಈ ಜನ್ಮದಲ್ಲಿ ಇಲ್ಲಿಗೆ ಫುಲ್ ಸ್ಟಾಪ್ ಹಾಕ್ಬೇಕು, ಈ ಯಾವ ತೊಂದರೆಗಳು ನಮಗೆ ಬೇಡ, ನಾವು ಸುಸೂತ್ರವಾಗಿ ತುಂಬಾ ಒಳ್ಳೆಯದಾಗಿ ಶಾಂತಿಯುತವಾದ ಸಮೃದ್ಧವಾದ ಜೀವನವನ್ನ ಮಾಡ್ಬೇಕು ಅನ್ನೋದಾದ್ರೆ ಈಗ ಹೇಳ್ತಕ್ಕಂಥ ಒಂದು ನಾಮವನ್ನ ಹೇಳಿ. ಲಲಿತಾ ಸಹಸ್ರನಾಮದಲ್ಲಿ ದುಷ್ಟ ದೂರ ದುರಾಚಾರ ಶಮನಿ ದೋಷವರ್ಜಿತ ಅಂತಿದೆ. ನಮ್ಮೆಲ್ಲರ ದೋಷಗಳನ್ನ, ದುರಾಚಾರಗಳನ್ನ, ದುಷ್ಟರನ್ನೆಲ್ಲವನ್ನ ದೂರ ಮಾಡಿ ಅಮ್ಮ ಸುಖವನ್ನ ಕೊಡ್ತಕ್ಕಂಥದ್ದು. ಅಂದ್ರೆ ದುರ್ಲಭ, ದುರ್ಗಮ, ದುರ್ಗ, ದುಃಖ ಹಂತ್ರಿ ಸುಖಪ್ರದ. ಹಾಗಾಗಿ ನಮ್ಮ ಎಲ್ಲ ದುರ್ಲಭವಾದಂತಹ ಕೆಲಸಗಳನ್ನ, ದುಃಖಕರವಾದ ಕೆಲಸಗಳನ್ನ, ಅಂತಹ ಬಾಧೆಗಳನ್ನ ದೂರ ಮಾಡಿ, ದುಃಖವನ್ನ ದೂರ ಮಾಡಿ ಸುಖವನ್ನ ಕೊಡ್ತಕ್ಕಂಥದ್ದು. ದುರ್ಲಭ ದುರ್ಗಮ ದುರ್ಗ ದುಃಖ ಹಂತ್ರಿ ಸುಖಪ್ರದ. ಸಹಸ್ರನಾಮದ ಎಂತೆಂಥ ಅದ್ಭುತವಾದ ನಾಮಗಳಿದೆ ನೋಡಿ. ಹಾಗಾಗಿ ದುರ್ಗಾ ಅನ್ನೋ ಒಂದು ನಾಮವನ್ನ ಪದೇ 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 ಹೇಳಿ, ಶ್ರೀ ಮಾತ್ರೇ ನಮಃ ಅಂತ ಪದೇ ಪದೇ ಹೇಳಿ, ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಅಮ್ಮನನ್ನ ರಕ್ಷಣೆ ಮಾಡಿ ಪಾಹಿಮಾಂ ರಕ್ಷಮಾಂ ಅಂತ ಕೇಳಿ. ಎಷ್ಟು ಸಲ ಆದ್ರೆ ಅಷ್ಟು ಸಲ, ಪ್ರತಿ ಸಲ ಭಯ ಪಡದೇನೆ ಪಾಹಿಮಾಂ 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 ದುರ್ಗಾ, ರಕ್ಷಮಾಂ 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 ದುರ್ಗಾ ಅಂತ ಹೇಳಿ ನೋಡಿ. ಎಷ್ಟು ಅದ್ಭುತ. ಅಮ್ಮ ಖಂಡಿತವಾಗ್ಲೂ ರಕ್ಷಣೆ ಮಾಡ್ತಾರೆ. ಅಮ್ಮ ನಮ್ಮ ಸುತ್ತ ಇರ್ತಾರೆ, ನಮ್ಮನ್ನೆಲ್ಲರನ್ನು ನೋಡ್ತಾ ಇರ್ತಾರೆ. ಯಾರು ಶ್ರದ್ಧೆಯಿಂದ ನಿಷ್ಠೆಯಿಂದ ಜಪವನ್ನ ಮಾಡ್ತಾರೋ, ಪ್ರೀತಿಯಿಂದ ಅಮ್ಮನನ್ನ ಕರೀತಾರೋ, ಅವರೆಲ್ಲ ದುಃಖಗಳು, ಎಲ್ಲ ದುರ್ಗತಿಗಳು ದೂರ ಆಗ್ಬಿಡುತ್ತೆ, ಎಲ್ಲ ತಾಪತ್ರಯಗಳು ದೂರ ಆಗ್ಬಿಡುತ್ತೆ. ಇನ್ಯಾವ ಯೋಚನೆ ಇಲ್ಲದೆ ಈ ನಾಮಗಳನ್ನ ಹೇಳಿ. ಅದ್ರ ಜೊತೆಗೆ ನಿಮ್ಗೆ ಸಾಧ್ಯ ಆಗುತ್ತೆ ಅನ್ನೋದಾದ್ರೆ ಈ ಕೊಡ್ತಕ್ಕಂತಹ ಒಂದು ನಾಮವನ್ನ 33 ಸಲ, ಅಂದ್ರೆ 33 ಬಾರಿ ದುರ್ಗಾ ಅನ್ನೋದು ಬರುತ್ತೆ. 33 ಬಾರಿ ದುರ್ಗಾ ಅನ್ನೋ ಒಂದು ನಾಮವನ್ನ ಹೇಳಿದ್ರೆ ಎಲ್ಲ ದುರಿತಗಳಿಗೆ ಹೇಳಿದ್ವಲ್ಲ, ಅದೆಲ್ಲ ದುರಿತಗಳೆಲ್ಲವೂ ದೂರ ಆಗ್ಬಿಡುತ್ತೆ. ನಾವು ಬೇಡ ಅಂದ್ರೂ ಇನ್ನು ಮೇಲೆ ಸುಖ, ಸಂಪತ್ತು, ಅಭಿವೃದ್ಧಿ, ಯಶಸ್ಸು, ಕೀರ್ತಿ, ಮನ್ನಣೆ ಎಲ್ಲವೂ ಪ್ರಾಪ್ತಿ ಆಗ್ತಕ್ಕಂಥದ್ದು. ಇದನ್ನ ನೀವು ಪರೀಕ್ಷೆ ಅಂತಾನೆ ಮಾಡ್ಕೊಂಡು ನೋಡಿ. ಈ 9 ದಿನಗಳಲ್ಲಿ ನೀವು ಇದನ್ನ ಎಷ್ಟೆಷ್ಟು ಮಾಡ್ಕೊಂತೀರೋ ಅಷ್ಟಷ್ಟು ಒಳ್ಳೇದು. ಅಥವಾ ನಿಮಗೆ ನಂಬಿ ಒಂದು ಸಲನಾದ್ರೂ ಮಾಡಿ, ದಿನಕ್ಕೆ ಒಂದು ಸಲನಾದ್ರೂ ಹೇಳಿ, ಆಗ ಹೆಂಗಿರುತ್ತೆ ಅಂತ ನೀವೇ ಹೇಳ್ತೀರಾ. ಖಂಡಿತ ಅದ್ಭುತವಾದ ಒಂದು ಶಕ್ತಿ ನಿಮ್ಮದಾಗುತ್ತೆ, ಅದ್ಭುತವಾದ ಫಲ ನಿಮ್ಮದಾಗುತ್ತೆ. ಅದು ಯಾವುದು ಯೋಚನೆ ಮಾಡದೆ ನಮ್ಮ ಆಂತರಿಕ ಬಾಹ್ಯ ಶತ್ರುಗಳನ್ನ, ದುಷ್ಟತನವನ್ನ ದೂರ ಮಾಡ್ಕೊಳ್ಳೋದಕ್ಕೆ ಒಂದು ಪ್ರಯತ್ನ ಈ ನವರಾತ್ರಿಯಲ್ಲಿ ಮಾಡಿದಾಗ ಎಲ್ಲ ಎಷ್ಟೋ ಜನ್ಮದ ಕರ್ಮಗಳು ಕಳೆದೋಗ್ಬಿಡುತ್ತೆ. ಎಷ್ಟೆಷ್ಟೋ ಜನ್ಮದ್ದು ನಾವ್ ಏನೂ ಮಾಡ್ಲಿಲ್ಲ ಅಂತಂದ್ರು ಇನ್ನು ಮೇಲೆ ಇದು ಫುಲ್ ಸ್ಟಾಪ್ ಆಗ್ಬೇಕು, ಇನ್ಮೇಲೆ ಒಳ್ಳೇದಾಗ್ಬೇಕು ಅನ್ನೋರೆಲ್ಲರೂ ಸಹ ಈ ಮಂತ್ರವನ್ನ ಹೇಳ್ಕೊಳ್ಬೋದು, ಈ ಕೆಲಸಗಳನ್ನ ಮಾಡ್ಬೋದು. ಈಗಾಗ್ಲೇ ಎಷ್ಟೊಂದು ವಿಡಿಯೋಗಳನ್ನ ಹಾಕಿದ್ದೀವಿ ನವರಾತ್ರಿ ಬಗ್ಗೆ, ಅದನ್ನೆಲ್ಲವನ್ನ ನೋಡಿ ಖಂಡಿತ ಪ್ರತಿ ಒಂದು ವಿಡಿಯೋದಲ್ಲೂ ಅದ್ಭುತವಾದ ಒಂದು ನಿಮ್ಗೆ ವಿಚಾರ ಇರುತ್ತೆ, ಮಾಹಿತಿ ಇರುತ್ತೆ, ಶಕ್ತಿ ಇರುತ್ತೆ. ಅಮ್ಮನವರ ಕೃಪೆಯಿಂದ ನೀವು ಸಾಧ್ಯ ಆಗ್ತಕ್ಕಂಥದ್ದು. ಹಾಗಾಗಿ ನೀವು ಮಾಡಿ ನೋಡಿ, ತಿಳ್ಕೊಳ್ಳಿ, ಪೂರ್ತಿ ನೋಡಿ. ಯಾವಾಗ್ಲೂ ಅಷ್ಟೇ, ಯಾವುದೇ ಒಂದು ವಿಡಿಯೋನ ಪೂರ್ತಿ ನೋಡಿದ್ರೇನೆ ಗೊತ್ತಾಗೋದು ಏನ್ ವಿಚಾರ ಹೇಳಿರ್ತೀವಿ ಅಂತ. ಹಾಗಾಗಿ ನಾಮವನ್ನ ಹೇಳ್ತೀವಿ ನೋಡಿ, ಆ ನಾಮವನ್ನ ಬರ್ದಿಟ್ಕೊಳ್ಳಿ. ದುರ್ಗಾ ದುರ್ಗತಿ ಶಮನಿ, ದುರ್ಗಾ ಪದ್ವಿ ನಿವಾರಿಣಿ, ದುರ್ಗಮಚ್ಛೇದಿನಿ, ದುರ್ಗ ಸಾಧಿನಿ, ದುರ್ಗನಾಶಿನಿ, ದುರ್ಗತೋದ್ಧಾರಿಣಿ, ದುರ್ಗ ನಿಹಂತ್ರಿ, ದುರ್ಗಮಾಪಹ, ದುರ್ಗಮ ಜ್ಞಾನದ, ದುರ್ಗ ದೈತ್ಯ ಲೋಕ ದವಾನಲ, ದುರ್ಗಮ ದುರ್ಗಮಾಲೋಕ, ದುರ್ಗಮಾತ್ಮ ಸ್ವರೂಪಿಣಿ, ದುರ್ಗ ಮಾರ್ಗಪ್ರದ, ದುರ್ಗಮ ವಿದ್ಯಾ, ದುರ್ಗಮಾಶ್ರಿತ, ದುರ್ಗಮ ಜ್ಞಾನ ಸಂಸ್ಥಾನ, ದುರ್ಗಮ ಧ್ಯಾನ ಭಾಸಿನಿ, ದುರ್ಗಮೋಹ, ದುರ್ಗಮಗ, ದುರ್ಗಮಾರ್ಥ ಸ್ವರೂಪಿಣಿ, ದುರ್ಗಮಾಸುರ ಸಂಹಂತ್ರಿ, ದುರ್ಗಮಾಯುಧಧಾರಿಣಿ, ದುರ್ಗಮಾಂಗಿ, ದುರ್ಗಮತ, ದುರ್ಗಮ್ಯಾ, ದುರ್ಗಮೇಶ್ವರಿ, ದುರ್ಗಭೀಮಾ, ದುರ್ಗಭಾಮ, ದುರ್ಗಭಾ, ದುರ್ಗಧಾರಿಣಿ. ಓಂ ಶ್ರೀ ದುರ್ಗಾರ್ಪಣಮಸ್ತು. ಈ ಮಂತ್ರವನ್ನ ನೀವು ಬರ್ದಿಟ್ಕೊಳ್ಳಿ, ಇಲ್ಲಿ ಬರ್ತಾ ಇದೆ ಎಲ್ಲ ಬರ್ಕೊಂಡು ಹೇಳಿ. ಎಂತೆಂತ ಮಿರಾಕಲ್ಸ್ ನಡೆಯುತ್ತೆ, ಅಮ್ಮನವರ ಹೇಗೆ ಕಾಣಿಸ್ಕೊಳ್ತಾರೆ, ಹೇಗೆ ಸೂಚನೆ ಕೊಡ್ತಾರೆ, ಏನನ್ನ ಹೇಳಕ್ಕೆ ಬಯಸ್ತಾರೆ. ನೀವು 9 ದಿನಗಳಲ್ಲಿ ನೀವು ಆ ಒಂದು ಅನುಭವವನ್ನ ಪಡಿಬಹುದು. ನಿಮ್ಮ ಕೋರಿಕೆಗಳಿಗೆ ಅಮ್ಮ ಒಂದು ಸೂಚನೆ ಕೊಡ್ತಾರೆ, ನಡೆಯುತ್ತೋ ನಡೆಯಲ್ವೋ ಅಂತ, ಅಥವಾ ನಿಮ್ಮ ಭಕ್ತಿ ಪ್ರೀತಿ ಶ್ರದ್ಧೆಗೂ ಸಹ ಒಂದು ಸೂಚನೆಯನ್ನು ಕೊಡ್ತಾರೆ. ಅಮ್ಮ ಯಾವ ರೀತಿ ಬರ್ತಾರೋ ನಿಮ್ಮ ಹತ್ರ ಗೊತ್ತಿರೋದಿಲ್ಲ, ತಯಾರಾಗಿರಿ. ಹೇಗೆ ಬರ್ತಾರೆ, ಯಾವ ರೀತಿನಲ್ಲಿ ಬರ್ತಾರೆ, ಹೀಗೆ ಬರ್ತಾರೆ ಅಂತ ಹೇಳಕ್ ಆಗೋದಿಲ್ಲ. ನೀವು ಸದಾ ಆಕೆಯ ಒಂದು ಧ್ಯಾನದಲ್ಲಿದ್ದಾಗ, ಆಕೆಯ ಜಪವನ್ನ ಮಾಡ್ತಾ ಇರುವಾಗ ಅಮ್ಮ ಯಾವ ರೂಪದಲ್ಲಿ ಕಾಣಿಸ್ಕೊಳ್ತಾರೋ ನಿಮ್ಗೆ ಅದು ಗೊತ್ತಾಗುತ್ತೆ, ನೀವೇ ಹೇಳ್ತೀರಾ. ಅಷ್ಟು ಅದ್ಭುತವಾದ ಒಂದು ಈ ನವರಾತ್ರಿಗಳಲ್ಲಿ ಒಂದು ಶಕ್ತಿಯನ್ನ ಪಡ್ಕೊಳ್ಳಿ, ಒಂದು ಜ್ಞಾನವನ್ನ ಪಡ್ಕೊಳ್ಳಿ, ಒಂದು ಪ್ರೀತಿಯನ್ನ ಪಡ್ಕೊಳ್ಳಿ, ಒಂದು ಸಂಕಲ್ಪ ಶುದ್ಧವಾಗಿರ್ಲಿ, ನಂಬಿಕೆ ಅನ್ನೋದು ಬಲವಾಗಿರ್ಲಿ. antarmana ದಲ್ಲೂ ಸಹ lalitha sahasranama ಯೂಟ್ಯೂಬ್ ಲೈವ್ ಅಲ್ಲಿ ಪ್ರತಿದಿನ ಪಾರಾಯಣ ಇರುತ್ತೆ. ಪಾರಾಯಣದಲ್ಲಿ ಭಾಗವಹಿಸಿ ಲಲಿತಾ ಸಹಸ್ರನಾಮನ ಹೇಳುವಂತ ಪ್ರಯತ್ನ ಮಾಡಿ. ಈ ಒಂದು ಪುಸ್ತಕವನ್ನ ಇಟ್ಕೊಳ್ಳಿ ಎಲ್ಲರೂ ಸಹ. ಇದು ತುಂಬಾ ಸರಳವಾಗಿ ಬಿಡಿಸಿ ಬರ್ದಿರ್ತಕ್ಕಂಥದ್ದು. ಇದು ನಿಮ್ಮ ಹತ್ರ ಇದ್ರೆ ತುಂಬಾ ಚೆನ್ನಾಗಿ ಸಹಸ್ರನಾಮನ ಹೇಳಿಸ್ಕೊಳ್ಬೋದು, ಕೇಳಿಸ್ಕೊಂಡಿದ್ದನ್ನ ನೋಡ್ಬೋದು, ನೋಡಿದ್ದನ್ನ ಹೇಳ್ಬಹುದು. ಅಷ್ಟು ತುಂಬಾ ಸುಂದರವಾಗಿರ್ತಕ್ಕಂಥ ಆ ಲಲಿತಾ ಪರಮೇಶ್ವರ ನೋಡಿ ವಿರಾಜಮಾನವಾಗಿ ಸಂಪತ್ ಭರಿತವಾಗಿ ಹೇಗಿರ್ತಾಳೆ ಅಮ್ಮ, ಹಾಗೆ ನಮ್ಮ ಜೀವನನೂ ಇರ್ಬೇಕು. ಈ ಪುಸ್ತಕವನ್ನ ತಗೊಳ್ಳಿ, ಅಮೆಝಾನ್ ಅಲ್ಲಿ ಸಿಗುತ್ತೆ. antarmana ದ ಪ್ರಕಾಶನ, ಸ್ವತಃ ಅಮ್ಮನವರ ಕೃಪೆಯಿಂದ ಬರೆದಿರ್ತಕ್ಕಂಥದ್ದು, ಸರಳವಾದ ಅರ್ಥಗಳಿರ್ತಕ್ಕಂಥದ್ದು. ನಿಮ್ಮಲ್ಲಿ ಇಟ್ಕೊಂಡು ಇದನ್ನ ಸುಲಭವಾಗಿ ಕಲಿಬಹುದು, ಹೇಳ್ಬಹುದು. ಯೂಟ್ಯೂಬ್ ಲೈವ್ ಅಲ್ಲಿ ಲಲಿತಾ ಸಹಸ್ರ ಪಾರಾಯಣ 9 ದಿನದಲ್ಲೂ ಇರುತ್ತೆ, ಸಂಜೆ ಸಮಯದಲ್ಲಿರುತ್ತೆ. ಎಲ್ಲರೂ ಭಾಗವಹಿಸಿ ಪಾರಾಯಣವನ್ನ ಮಾಡಿ. ಏನೋ ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡ್ರು ಅಷ್ಟೇ ಅದ್ಭುತ ಶಕ್ತಿ ನಿಮ್ಮದಾಗುತ್ತೆ, ಬದಲಾವಣೆಗಳು ಬರುತ್ತೆ, ಅಮ್ಮನವರ ಅನುಗ್ರಹ ಆಗ್ತಕ್ಕಂಥದ್ದು. ಹಾಗಾಗಿ ಈ ಪುಸ್ತಕವನ್ನ ತರಿಸ್ಕೊಳ್ಳಿ. ಹಾಗೆ ತಾಂಬೂಲದಲ್ಲೂ ಸಹ ಈ ಪುಸ್ತಕವನ್ನ ಒಂದು ಹಂಚುವಂತಹ, ತಾಂಬೂಲದ ಜೊತೆ ಕೊಡುವಂತಹ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಯಾವುದೇ ಒಂದು ವಿಚಾರ ಇರಬಹುದು, ಅದು ನೆರವೇರ್ಲಿ ಅಂತ ಈ ಪುಸ್ತಕಗಳ 9, 16, 21 ಈ ತರ ಸದ್ಭಕ್ತರಿಗೆ ಇದನ್ನ ಕೊಡಿ, ತುಂಬಾ ಒಳ್ಳೇದಾಗುತ್ತೆ. ಈ ಒಂದು ಕೃಪೆ, ಅಮ್ಮನವರ ಕೃಪೆ, ಅನುಗ್ರಹ ಹೆಂಗ್ ಬರುತ್ತೆ ಅಂತ ಊಹೆ ಮಾಡೋಕ್ಕಾಗಲ್ಲ, ಅಷ್ಟು ಅದ್ಭುತಗಳು ನಡೆಯುತ್ತೆ. ಸದಾ ಒಳ್ಳೇದನ್ನೇ ಮಾತಾಡ್ತೀರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.